Good morning friends. ಈಗ ನಾವು ದಿನನಿತ್ಯ ಬಳಸುವ ಕ್ರಿಯಾಪದಗಳ present tense, past tense, past ಪಾರ್ಟಿಸಿಪಲ್ನ ನೋಡೋಣ, ತಿಳಿಯೋಣ ಅಂತ ಹೇಳ್ತಾ ಇದ್ದೀನಿ. ನಾವು ಬಳಸುವ ಕ್ರಿಯಾಪದಗಳು ತುಂಬ ಇವೆ. ಆದ್ದರಿಂದ ನಾನು ಇನ್ನೂ ಒಂದು ವಾರ ತಗೋತೀನಿ. ಹೆಚ್ಚು ಕಡಿಮೆ ಒಂದು ವಾರ ಆದಮೇಲೆ ನಾನು ಮತ್ತೆ ಪ್ರೆಸೆಂಟ್ ಪರ್ಫೆಕ್ಟ್ ಟೆನ್ಸು ಹಾಗೆ ಪ್ರೆಸೆಂಟು ಪರ್ಫೆಕ್ಟು ಕಂಟಿನ್ಯೂಸು ಟೆನ್ಸನ್ನು ನಾನು ಮುಂದುವರಿಸ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀನಿ. ಈಗ ನಾವು ಸಾಮಾನ್ಯವಾಗಿ ಬಳಸುವ ಕ್ರಿಯಾಪದಗಳು ಮತ್ತು ಅವುಗಳ ಪ್ರೆಸೆಂಟ್ ಟೆನ್ಸು, ಪಾಸ್ಟ್ ಟೆನ್ಸು ಮತ್ತು ಪಾಸ್ಟು ಪಾರ್ಟಿಸಿಪಲ್ಲು ನೋಡೋಣ ಮತ್ತು ಕಲಿಯೋಣ, ತಿಳಿಯೋಣ ಅಂತ ಹೇಳುತ್ತಾ, ಈ ಇವತ್ತಿನ first verb is that beam. Beam ಅಂದರೆ ಕಿರಣ ಅಥವಾ ತುಲೆ. ಇಲ್ಲಿ ಸೂರ್ಯ ಅಥವಾ ಲೈಟು ಅಂದ್ಕೊಳ್ಳಿ. ಸೂರ್ಯನಿಂದ ಯಥೇಚ್ಛವಾಗಿ ಬರುವಂಥ ಕಿರಣ ಅಥವಾ ಲೈಟಿಂದ ಬರುವಂಥ ಬೆಳಕಿಗೆ ನಾವು ಬೀಮ್ ಅನ್ಬೇಕಾಗುತ್ತೆ. ಜೊತೆಗೆ ದೊಡ್ಡ ದೊಡ್ಡ ವಿಸ್ತಾರವಾದ ಆಫೀಸ್ಗಳಲ್ಲಿ ಬೀಮು ಅಂತ ಮಾಡಿರ್ತಾರೆ, ಅದು ಮೇಲೆ ಇರುತ್ತೆ, ನೋಡ್ಕೊಳ್ಳಿ. ಇಲ್ಲಿ ಭೀಮು ಎನ್ನುವ ವರ್ಬನ್ನ ಪ್ರೆಸೆಂಟ್ ಟೆನ್ಸ್ ಆಗಿದೆ. ಇದು ಪಾಸ್ಟು ಟೆನ್ಸಲ್ಲಿ ಬೀಮ್ ಮಾಡಬೇಕಾಗುತ್ತೆ. ಬೀಮ್ಡು ಅಂದರೆ ಉಳಿದಿದೆ ಅಂತ ಆಗುತ್ತೆ. ನಂತರ ಪಾಸ್ಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಬೀಮ್ಡ್ ಅನ್ಬೇಕು. ಬೀಮ್ಡ್ ಅಂದರೆ ಹೊಳೆಯಲ್ಪಟ್ಟಿತು ಅಂತ ಆಗುತ್ತೆ. ಮುಂದಿನ ವರ್ಬು ಬೆಗ್. ಬೆಗ್ ಅಂದರೆ ಬೇಡಿಕೊಳ್ಳುವುದು ಅಂತಾಗುತ್ತೆ. ಇಲ್ಲಿ ಕೇವಲ ನೀವು ಭಿಕ್ಷೆ ಬೇಡಿಕೊಳ್ಳುವುದು ಅಂತ ತಿಳ್ಕೊಬೇಡಿ. ನಾವು ಯಾರಿಗಾದರೂ ಏನಾದರೂ ಬೇಡ್ಕೊಳ್ಳೋಕ್ಕಾಗುತ್ತೆ, ಆಗ ನಾವು ಉಪಯೋಗಿಸ್ಬೇಕು ಬೆಗ್ ಅಂತ ಉಪಯೋಗಿಸ್ಬೇಕು. ಬೆಗ್ ಅನ್ನೋದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಬೆಗ್ಡ್ ಅನ್ನೋಕ್ಕಾಗುತ್ತೆ. ಬೆಗ್ಡು ಅಂದರೆ ಬೇಡಿಕೊಂಡ್ರು ಅಂತಾಗುತ್ತೆ. ಇಲ್ಲಿ ನೀವು ಬೇಡಿಕೊಂಡನು, ಇಲ್ಲಿ ನೀವು ಬೇಡಿಕೊಂಡನು ಅನ್ಬೋದು, ಅಥವಾ ಬೇಡಿಕೊಂಡ ಅನ್ಬೋದು, ಅಥವಾ ಬೇಡಿಕೊಂಡಿದ್ದು ಅನ್ಕೋಬೋದು, ಅಥವಾ ಬೇಡಿಕೊಂಡರು ಅಂತ ಅನ್ಕೋಬೋದಾಗುತ್ತೆ. ಮುಂದುವರೆದು ಬೆಗ್ಡು ಅಂದರೆ ಪಾಸ್ಟು ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಬೇಡಿಕೊಳ್ಳಲ್ಪಟ್ಟಿದ್ದು ಅಂತಾಗುತ್ತೆ. Next verb is that behave ಅಂದರೆ ವರ್ತಿಸುವುದಾಗುತ್ತೆ. ವರ್ತಿಸುವುದು ಇದು ಪ್ರೆಸೆಂಟ್ ಟೆನ್ಸ್ ಆಗುತ್ತೆ. ಪಾಸ್ಟು ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಬಿಹೇವ್ಡ್ ಅನ್ಬೇಕಾಗುತ್ತೆ. ಬಿಹೇವ್ಡ್ ಅಂದರೆ ವರ್ತಿಸುತ್ತಾರೆ ಅಂತಾಗುತ್ತೆ. ಇಲ್ಲಿ ನೀವು ಹೇಳ್ಬೋದು ವರ್ತಿಸಿದನು ಅನ್ಬೋದು, ಅಥವಾ ವರ್ತಿಸಿದ್ರು ಅನ್ಬೋದು, ಅಥವಾ ವರ್ತಿಸಿತು ಅನ್ಬೋದು, ಅಥವಾ ವರ್ತಿಸುತ್ತಾರೆ ಅಂತ ಕೂಡ ಹೇಳ್ಬೋದು. ಎಲ್ಲ ಸರಿಯಾಗಿದೆ. ಇದು ಮುಂದಿನ ಪಾಸ್ಟು ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಬಿಹೇವ್ಡ್ ಅನ್ಬೇಕಾಗುತ್ತೆ. ಬಿಹೇವ್ಡ್ ಅಂದರೆ ಸಮರ್ಥಿಸಲ್ಪಟ್ಟಿದ್ದಾಗುತ್ತೆ. Next verb is that believe ಅಂದರೆ ಅರ್ಥ ಕನ್ನಡದಲ್ಲಿ ನಂಬುವುದು ಅಥವಾ ನೆಚ್ಚುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಇದರ ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಬಿಲೀವ್ಡ್ ಅಂದರೆ ನಂಬಿದ್ದಾರೆ ಅನ್ಬೋದು ಅಥವಾ ನೆಚ್ಚಿದ್ದಾರೆ ಅನ್ಬೋದು. ಇಲ್ಲಿ ನೀವು ನಂಬಿದನು ಅಥವಾ ನಂಬಿದಳು ಅಥವಾ ನಂಬಿದರು ಅಥವಾ ನಂಬಿತು ಅಂತ ಹೇಳೋಕ್ಕಾಗುತ್ತೆ. ಹಾಗೆ ಬೇಕಾದರೆ ನೆಚ್ಚಿದರು ಅನ್ಬೋದು, ನೆಚ್ಚಿದನು ಅನ್ಬೋದು, ನೆಚ್ಚಿದಳು ಅನ್ಬೋದು, ನೆಚ್ಚಿತು ಅನ್ಬೋದು ಅಥವಾ ನೆಚ್ಚಿದ್ದಾರೆ ಅಂತ ಅನ್ಬೋದು. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಬಿಲೀವ್ಡ್ ಅನ್ಬೇಕು. ಬಿಲೀವ್ಡ್ ಅಂದರೆ ನಂಬಲ್ಪಟ್ಟಿದ್ದಾಗುತ್ತೆ ಅಥವಾ ನಟಿಸಲ್ಪಟ್ಟಿದ್ದಾಗುತ್ತೆ. Next verb is that belong ಅಂದರೆ ಸೇರುವುದು ಅನ್ಬೋದು ಅಥವಾ ಸಂಬಂಧಿಸಿರುವುದು ಅನ್ಬೋದು. ಸೇರುವುದು ಅನ್ಬೋದು ಅಥವಾ ಸಂಬಂಧಿಸಿರುವುದು ಅನ್ಬೋದು. ಇದು ಪ್ರೆಸೆಂಟ್ ಟೆನ್ಸಲ್ಲಿ ಬಿಲಾಂಗ್ ಅಂತ ಹೇಳೋಕ್ಕಾಗುತ್ತೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಬಿಲಾಂಗ್ಡ್ ಅಂದರೆ ಸೇರಿದರು ಅನ್ಬೋದು ಅಥವಾ ಸಂಬಂಧಿಸಿದವರು ಅನ್ಬೋದು. ಇಲ್ಲಿ ಸಾಮಾನ್ಯವಾಗಿ ಸೇರಿದರು ಅನ್ನೋ ಬದಲು ಸೇರಿದ್ದರು ಅನ್ಬೋದು ಅಥವಾ ಸೇರಿದ್ದಳು ಅನ್ಬೋದು ಅಥವಾ ಸೇರಿತು ಅನ್ಬೋದು ಅಥವಾ ಸೇರಿದರು ಅನ್ಬೋದು. ಹಾಗೆ ಸಂಬಂಧಿಸಿದವರು ಅನ್ಬೋದು ಅಥವಾ ಸಂಬಂಧಿಸಿದವನು ಅನ್ಬೋದು ಅಥವಾ ಸಂಬಂಧಿಸಿದವಳು ಅನ್ಬೋದು ಅಥವಾ ಸಂಬಂಧಿಸಿದೆ ಅನ್ಬೋದು. ಹಾಗೆಯೇ ಮುಂದುವರೆದು ಬಿಲಾಂಗ್ಡ್ ಅಂದರೆ ಸೇರಿಸಲ್ಪಟ್ಟವರು ಅನ್ಬೋದು ಅಥವಾ ಸಂಬಂಧಿಸಿದವರು ಅನ್ಬೋದು. Next verb is that boast ಅಂದರೆ ಹೆಗ್ಗಳಿಕೆ ಅಥವಾ ಬಡಾಯಿ ಕೊಚ್ಚಿಕೊಳ್ಳೋದಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಬೋಸ್ಟೆಡ್ ಅಂದರೆ ಬಡಾಯಿ ಕೊಚ್ಚಿಕೊಂಡ್ರು ಅಂತಾಗುತ್ತೆ. ಇಲ್ಲಿ ನೀವು ಬಡಾಯಿ ಕೊಚ್ಚಿಕೊಂಡು ಅನ್ಬೋದು ಅಥವಾ ಬಡಾಯಿ ಕೊಚ್ಚಿಕೊಂಡು ಅನ್ಬೋದು ಅಥವಾ ಬಡಾಯಿ ಕೊಚ್ಚಿಕೊಂಡಿತು ಅನ್ಬೋದು. ಆದರೆ ನೀವು ಯಾವುದಾದ್ರು ಒಂದು ಉಪಯೋಗ ಮಾಡ್ಕೊಳ್ಳಿ, ನೋ ಪ್ರಾಬ್ಲಮ್. ಮುಂದುವರೆದು ಪಾಸ್ಟು ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಬೋಸ್ಟೆಡ್ ಅನ್ಬೇಕಾಗುತ್ತೆ. ಇಲ್ಲಿ ನೀವು ಬಡಾಯಿ ಕೊಚ್ಚಿಕೊಳ್ಳಲ್ಪಟ್ಟಿದ್ದಾಗುತ್ತೆ. Next verb is that boil, ಅಂದರೆ ಕುದಿಸುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಬಾಯ್ಲ್ಡ್ ಅಂದರೆ ಕುದಿಸಿದರು ಅಂತಾಗುತ್ತೆ. ಅಂದರೆ ಇಲ್ಲಿ ನೀವು ಹೇಳ್ಬೋದು ಕುದಿಸಿದನು ಅನ್ಬೋದು ಅಥವಾ ಕುದಿಸಿದಳು ಅನ್ಬೋದು ಅಥವಾ ಕುದಿಸಿತು ಅಂತ ಹೇಳ್ಬೋದು. ಇಲ್ಲಿ ಬಾಯ್ಲ್ಡು ಅಂದರೆ ಸಾಮಾನ್ಯವಾಗಿ ಮನೆಯಲ್ಲಿ ನಾವು ನೀರು ಕುದಿಸ್ತಾ ಇರ್ತೀವಿ, ಅವಾಗ ಉಪಯೋಗ ಮಾಡ್ಬೋದು. ಪಾಸ್ಟು ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಬಾಯ್ಲ್ಡ್ ಅಂದರೆ ಕುದಿಸಲ್ಪಟ್ಟಿತ್ತು ಅಂತಾಗುತ್ತೆ. Next verb is that borrow. Borrow ಅಂದರೆ ಬಿಲ ಹಾಕುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಬರೋಡ್ ಅಂದರೆ ಬಿಲ ಹಾಕಿದ್ರು ಅನ್ನೋ ಅಂತ ಅರ್ಥ ಬರುತ್ತೆ. ಇಲ್ಲಿ ನೀವು ಬಿಲ ಹಾಕಿದ್ರು ಅನ್ಬೋದು ಅಥವಾ ಬಿಲ ಹಾಕಿದ್ರು ಅನ್ಬೋದು ಅಥವಾ ಬಿಲ ಹಾಕಿತ್ತು ಅನ್ಬೋದು ಅಥವಾ ಬಿಲ ಹಾಕಿದ್ರು ಅನ್ಬೋದು. ಇದು ಸಾಮಾನ್ಯವಾಗಿ ಸಾಕಿದ ಹಂದಿಗಳನ್ನ ಹಿಡಿಲಿಕ್ಕೆ ಉಪಯೋಗ ಮಾಡ್ತಾರೆ ಅಥವಾ ಯಾವುದೇ ಕಾಡು ಪ್ರಾಣಿಗಳನ್ನ ಹಿಡಿಬೇಕಾದ್ರೆ ನಾವು ಹೇಳ್ಬೇಕು, ಬಿಲ ಹಾಕಬೇಕಾಗುತ್ತೆ. ಆಗ ನಾವು ಬರೋಡು ಅನ್ಬೇಕಾಗುತ್ತೆ. ಮುಂದುವರೆದು ಬರೋಡು ಅಂದರೆ ಬಿಲ ಹಾಕಲ್ಪಟ್ಟಿತ್ತು.
ಇದು ಪಾಸ್ಟ್ ಪಾರ್ಟಿಸಿಪಲ್ ಇದೆ ಅಂತ ತಿಳ್ಕೊಳ್ಳಿ. Next verb is that bounce. Bounce ಅಂದರೆ ಪುಟಿಯುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಬೌನ್ಸ್ಡ್ ಅಂದರೆ ಪುಟಿದೆ ಅಂತಾಗುತ್ತೆ. ಪಾಸ್ಟ್ ಪಾರ್ಟಿಸಿಪಲಲ್ಲಿ ಹೇಳ್ಬೇಕಾದ್ರೆ ಬೌನ್ಸ್ ಅನ್ಬೇಕು. ಬೌನ್ಸ್ ಅಂದರೆ ಪುಟಲ್ಪಟ್ಟಿತ್ತು ಅಂತಾಗುತ್ತೆ. Next verb is that carve ಅಂದರೆ ಕೊರೆಯುವುದು ಅಥವಾ ಕೆತ್ತುವುದು ಅಂತಾಗುತ್ತೆ. ಇಲ್ಲಿ ಬೇಕಿದ್ರೆ ನೀವು ವಿಗ್ರಹಗಳನ್ನು ಕೆತ್ತುವುದು ಅಂದ್ಕೊಳ್ಳಿ. ಐತಿಹಾಸಿಕ ಸ್ಥಳಗಳನ್ನು ಕೊರೀತಾರೆ. ಕೊರೆದಿದ್ದರು, ಹಿಂದೆ ಕೊರೆದ್ರು. ಆಗ ನಾವು ನೋಡಿದ ಮೇಲೆ ಅನ್ಬೋದು, ಕೇರ್ವ್ ಅನ್ಬೋದು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಕೇರ್ವ್ಡ್ ಅಂದರೆ ಕೊರೆದಿದೆ ಅಥವಾ ಕೆತ್ತಿದೆ ಅಂತಾಗುತ್ತೆ. ಮುಂದುವರೆದು ಪಾಸ್ಟು ಪಾರ್ಟಿಸಿಪಲ್ಲಿ ಕೇರ್ವ್ಡ್ ಅನ್ಬೇಕು. ಅಂದರೆ ಅರ್ಥ ಕೊರೆಯಲ್ಪಟ್ಟಿತು ಅಥವಾ ಕೆತ್ತಲ್ಪಟ್ಟಿತ್ತಾಗುತ್ತೆ. ನೆಕ್ಸ್ಟು ವರ್ಬು ಇದು that celebrate ಅಂದರೆ ಆಚರಿಸುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಸೆಲೆಬ್ರೇಟೆಡ್ ಅಂದರೆ ಆಚರಿಸಿದ್ದು ಅಂತಾಗುತ್ತೆ. ಇದು ಬೇಕಿದ್ರೆ ನೀವು ಆಚರಿಸಿದನು ಅನ್ಬೋದು, ಅಥವಾ ಆಚರಿಸಿದಳು ಅನ್ಬೋದು, ಅಥವಾ ಆಚರಿಸಿತು ಅನ್ಬೋದು, ಅಥವಾ ಆಚರಿಸಿದ್ರು ಅನ್ಬೋದು. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಸೆಲೆಬ್ರೇಟೆಡ್ ಅಂದರೆ ಆಚರಿಸಲ್ಪಟ್ಟಿದ್ದಾಗುತ್ತೆ. ನೆಕ್ಸ್ಟು ವರ್ಬು ಇದು that challenge ಅಂದರೆ ಅರ್ಥ ಕನ್ನಡದಲ್ಲಿ ಸವಾಲು ಹಾಕುವುದು ಅಂತಾಗುತ್ತೆ. ಸವಾಲು ಹಾಕುವುದು ಅನ್ನೋದು ಇದು ಪ್ರೆಸೆಂಟ್ ಇದೆ. ಪಾಸ್ಟ್ ಅಂತ ಹೇಳ್ಬೇಕಾದ್ರೆ ಚಾಲೆಂಜು ಅಂದರೆ ಸವಾಲು ಹಾಕಿದ್ರು ಅಂತಾಗುತ್ತೆ. ಇಲ್ಲಿ ಕೂಡ ನೀವು ಸವಾಲು ಹಾಕಿದ್ರು ಅನ್ಬೋದು, ಅಥವಾ ಸವಾಲು ಹಾಕಿದ್ರು ಅನ್ಬೋದು, ಅಥವಾ ಸವಾಲು ಹಾಕಿದ್ರು ಅನ್ಬೋದು, ಅಥವಾ ಸವಾಲು ಹಾಕಿತು ಅಂತ ಹೇಳಬೇಕಾಗುತ್ತೆ. ನೆಕ್ಸ್ಟು ಪಾಸ್ಟ್ ಪಾರ್ಟಿಸಿಪಲ್ಲಿ ಚಾಲೆಂಜ್ ಅಂತ ಬರ್ತಾ ಇದೆ. ಅಲ್ಲಿ ಸವಾಲು ಹಾಕಲ್ಪಟ್ಟಿತು ಅಂತ ಹೇಳಲಿಕ್ಕೆ ಆಗುತ್ತೆ. Next verb is that introduce. Introduce ಪರಿಚಯಿಸುವುದಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಇಂಟ್ರೊಡ್ಯೂಸ್ಡ್ ಅಂದರೆ ಪರಿಚಯಿಸಿದ್ರು ಅಂತಾಗುತ್ತೆ. ಇಲ್ಲಿ ಪರಿಚಯಿಸಿದರು ಅನ್ಬೋದು, ಅಥವಾ ಪರಿಚಯಿಸಿದರು ಅನ್ಬೋದು, ಅಥವಾ ಪರಿಚಯಿಸಿದ್ದು ಅನ್ಬೋದು, ಅಥವಾ ಪರಿಚಯಿಸಿದರು ಅಂತ ಅನ್ಬೇಕಾಗುತ್ತೆ. ಇದರ ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲಲ್ಲಿ ಮತ್ತೊಮ್ಮೆ ಇಂಟ್ರೊಡ್ಯೂಸ್ ಅಂತ ಬಂತು. ಅಂದರೆ ಇದು ಪರಿಚಯಿಸಲಾಯಿತು ಅನ್ಬೋದು ಅಥವಾ ಪರಿಚಯಿಸಲ್ಪಟ್ಟಿತು ಅನ್ಬೋದು. ನೆಕ್ಸ್ಟು ವರ್ಬು ಇದು that joke ಅಂದರೆ ತಮಾಷೆ ಅಥವಾ ಹಾಸ್ಯ ಅಂತ ಆಗುತ್ತೆ. ಅಂದರೆ ತಮಾಷೆ ಮಾಡುವುದು ಅಥವಾ ಹಾಸ್ಯ ಮಾಡುವುದು ಅಂತ ಹೇಳಲಿಕ್ಕೆ ನಾವು ಜೋಕ್ ಅನ್ಬೇಕು. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳ್ಬೇಕಾದ್ರೆ ಜೋಕ್ಡ್ ಅಂದರೆ ತಮಾಷೆ ಮಾಡಿದ್ರು ಅನ್ಬೋದು ಅಥವಾ ಹಾಸ್ಯ ಮಾಡಿದ್ರು ಅನ್ಬೋದು. ಇಲ್ಲಿ ಬೇಕಾದರೆ ನೀವು ತಮಾಷೆ ಮಾಡಿದ್ರು ಅನ್ಬೋದು, ಅಥವಾ ತಮಾಷೆ ಮಾಡಿದ್ರು ಅನ್ಬೋದು, ಅಥವಾ ತಮಾಷೆ ಮಾಡಿತು ಅನ್ಬೋದು. ಎಲ್ಲ ಸರಿಯಾಗಿದೆ. ಹಾಗೆ ಮುಂದುವರೆದು ಹಾಸ್ಯ ಮಾಡಿದ್ರು ಅನ್ಬೋದು, ಅಥವಾ ಹಾಸ್ಯ ಮಾಡಿತು ಅನ್ಬೋದು, ಅಥವಾ ಹಾಸ್ಯ ಮಾಡಿದ್ರು ಅನ್ಬೋದು, ಅಥವಾ ಹಾಸ್ಯ ಮಾಡಿದ್ರು ಅನ್ನೋಕ್ಕಾಗುತ್ತೆ. ಇದು ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಜೋಕ್ಡು ಅಂದರೆ ತಮಾಷೆ ಮಾಡಲ್ಪಟ್ಟಿದ್ದಾಗುತ್ತೆ ಅಥವಾ ಹಾಸ್ಯ ಮಾಡಲ್ಪಟ್ಟಿದ್ದಾಗುತ್ತೆ. Next verb is that jump. Jump ಅಂದರೆ ಜಿಗುವುದಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಇದೆ. ಪಾಸ್ಟ್ ಟೆನ್ಸ್ ಹೇಳಿದ್ರೆ ಜಂಪ್ಡು ಅಂದರೆ ಜಿಗಿದರು ಅಂತಾಗುತ್ತೆ. ಜಿಗಿದರು ಅನ್ನೋದಕ್ಕಿಂತ ಮೊದಲು ನೀವು ಜಿಗಿದ ಅನ್ಬೋದು, ಅಥವಾ ಜಿಗಿದಳು ಅನ್ಬೋದು, ಅಥವಾ ಜಿಗಿತು ಅನ್ಬೋದು, ಅಥವಾ ಜಿಗಿದರು ಅನ್ಬೋದು, ಎಲ್ಲ ಕರೆಕ್ಟ್ ಆಗುತ್ತೆ. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಜಂಪ್ಡ್ ಇದೆ. ಜಂಪ್ಡ್ ಅಂದರೆ ಜಿಗಿಸಲ್ಪಟ್ಟಿದ್ದು ಅಂತಾಗುತ್ತೆ. ನೆಕ್ಸ್ಟು ಲಾಸ್ಟು ವರ್ಬು ಇದು that kick. Kick ಅಂದರೆ ಒದೆಯುವುದು ಅಂತಾಗುತ್ತೆ. ಇದು ಪ್ರೆಸೆಂಟ್ ಟೆನ್ಸ್ ಅಂದರೆ ಪಾಸ್ಟ್ ಟೆನ್ಸಲ್ಲಿ ಹೇಳ್ಬೇಕಾದ್ರೆ ಕಿಕ್ಡ್ ಅಂತ ಆಗುತ್ತೆ. ಕಿಕ್ಡ್ ಅಂದರೆ ಒದ್ದರು ಅಂತ ಆಗುತ್ತೆ. ಇಲ್ಲಿ ಕೂಡ ನೀವು ಕಿಕ್ ಅಂದರೆ ಒದ್ದನು ಅನ್ಬೋದು, ಅಥವಾ ಒದ್ದಳು ಅನ್ಬೋದು, ಅಥವಾ ಒದ್ದಿತ್ತು ಅನ್ಬೋದು, ಅಥವಾ ಒದ್ದರು ಅಂತಲೂ ಕೂಡ ಅನ್ಬೋದು. ಮುಂದುವರೆದು ಪಾಸ್ಟ್ ಪಾರ್ಟಿಸಿಪಲ್ ಹೇಳ್ಬೇಕಾದ್ರೆ ಕಿಕ್ಡು ಅಂದರೆ ಒದೆಯಲ್ಪಟ್ಟಿದ್ದು ಅಂತಾಗುತ್ತೆ. ಈ ಹೊತ್ತಿಗೆ ಇದು ಸಾಕು. ಮತ್ತು ನಾಳೆ ಸಿಗೋಣ. ಅಲ್ಲಿ ಕೂಡ ಇರುವ ಟೆನ್ಸಸ್ಗಳನ್ನ ತಿಳಿಯೋಣ ಮತ್ತು ಕಲಿಯೋಣ. ಅಂದರೆ ಹೊಸ ಹೊಸ verbs, present tense, past tense, past ಪಾರ್ಟಿಸಿಪಲ್ನ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅದನ್ನೇ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ರಲ್ಲಿ ಬುದ್ಧಿವಂತರಾಗ್ತೀರ. ಕೊನೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಗೆಳೆಯರಿಗೆ ಶೇರ್ ಮಾಡಿ. My last word is thank you very much.